ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಸಾಧಿಸಲು ಸಂಘಟನೆ ಪ್ರಮುಖ ಅಸ್ತ್ರವಾಗಿದ್ದು, ಸಂಘಟಿತರಾದಾಗ ಮಾತ್ರ ನಮಗೆ ಸೌಲಭ್ಯಗಳು ದೊರಕಲು ಸಾಧ್ಯವಿದೆ ಎಂದು ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆನಂದ್ ಹುಲ್ಮನಿ ಹೇಳಿದರು.
ಸಾವಿರ ಜನ ಅದಾರ. ಈಗ ಹೇಳ್ತಾರೆ ಕರ್ನಾಟಕ ತುಂಬ ನಮ್ಮ ಜನ ಮೂವತ್ತು ಲಕ್ಷ ಅದಾರ, ಅರವತ್ತು ಲಕ್ಷ ಅದಾರ, ನಲ್ವತ್ತು ಲಕ್ಷ ಅದಾರ. ಆದ್ರೆ ರಾಜ್ಯ ಸಂಘದೊಳಗೆ ನಾವು ಇರೋದೇ ಹತ್ತು ಸಾವಿರ ಜನ. ಈಗಂತೂ ಫಾಸ್ಟ್ ಆಗಾಕತ್ತೈತಿ, ಮೆಂಬರ್ಶಿಪ್ ಎಲ್ಲ ಸ್ವಲ್ಪ ಮಾಡ್ಕೊಳಕತ್ತಾರ ಫಾಸ್ಟ್. ಎಷ್ಟು ಯಾವಾಗ ನಾವು ಸ ರಾಜ್ಯ ಸಂಘ ಮತ್ತು ಮಠ, ನಮ್ಮ ಗುರುಗಳು ನಾವೆಲ್ಲ ಸ್ಟ್ರಾಂಗ್ ಆಗ್ತೀವಿ, ಅವಾಗ ನಮ್ಮನ್ನು ಮಾತಾಡ್ತಾರೆ. ಇವತ್ತು ರಾಜಕೀಯವಾಗಿ ಬೆಳಿಬೇಕು ನಾವೀಗ. ಇವತ್ತಿನ ಅನಿವಾರ್ಯ ಇದೆ, ನಾವು ಏನಾದ್ರೂ ಒಂದು ಮಾಡ್ಬೇಕಂದ್ರೆ ರಾಜಕೀಯವಾಗಿ ನಾವು ಬೆಳಿಬೇಕು ಮೊದಲು. ಅದು ಬೆಳಿಬೇಕಾದಾಗ ನಾವೆಲ್ಲ ಸಂಘಟಿತರಾಗಬೇಕು. ನಮ್ ನಮ್ಮೊಳಗ ಯಾರಾದ್ರೂ ಒಬ್ರು ಸ- ಈಗ ನೋಡ್ರಿ, ಮೂರು ಜನ ನಮ್ಮಲ್ಲಿ ಹೆಚ್ಚು ಕಡಿಮೆ ಈಗ.
ಪಟ್ಟಣದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ರವಿವಾರ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ಸಂಘಟನಾ ಸಭೆಯಲ್ಲಿ ಅವರು ಮಾತನಾಡಿದರು. ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ವಿಜಯಪುರ ಜಿಲ್ಲಾಧ್ಯಕ್ಷ ಬಸವರಾಜ್ ಚಿತ್ತರಗಿ ಮಾತನಾಡಿ, ದೇವಾಂಗ ಸಮಾಜದ ಬಾಂಧವರು ಸಂಕಷ್ಟದಲ್ಲಿದ್ದಾಗ, ಮಕ್ಕಳಿಗೆ ಶಿಕ್ಷಣದ ಸಲುವಾಗಿ ಸಹಾಯ ಬೇಕಾದಾಗ ಸಮಾಜದ ಸಂಘಟನೆ ಅಗತ್ಯವೆನಿಸುತ್ತದೆ. ಜಿಲ್ಲೆಯ ಸಮುದಾಯದ ಬಾಂಧವರಲ್ಲಿ ಸಂಘಟನೆಯ ಬಗ್ಗೆ ಜಾಗೃತಿ ಮೂಡುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ ಎಂದರು.
ಕೆಡತಾ ಇದ್ದೇವೆ ಅಲ್ಲಿ ಏನೋ ಕೆಜೆಪಿ ಬಿಜೆಪಿ ಅಂತ ಉಮಾಶ್ರೀ ಅವರು ಬಂದ್ರು, ಇನ್ನೊಂದ್ಸಲ ಟಿಕೆಟ್ ಕೊಡಬೇಕಂದ್ರೆ ನಮ್ಮ ಸಮಾಜದವ್ರಿಗೆ ಬೇಡ ಅಂತಂದ್ರು. ಅವರು ಪಕ್ಷ ಯಾವುದೇ ಇರ್ಲಿಕ್ಕ, ಬಿಜೆಪಿ ಇರ್ಲಿಕ್ಕ, ಕಾಂಗ್ರೆಸ್ ಇರ್ಲಿಕ್ಕ, ಇನ್ನೊಂದು ಜೆ ಡಿ ಎಸ್ ಇರ್ಲಿಕ್ಕ, ಅದೇನೇ ಇದ್ರು ಕೂಡ.
ನೇಕಾರ ಸಮುದಾಯಗಳ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶ್ವಿನ್ ಕುಮಾರ್ ಕೋಷ್ಟಿ, ಬಾಗಲಕೋಟ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಸ್ ಬರ್ದಾನಿ, ಮುದ್ದೇಬಿಹಾಳ ತಾಲೂಕಿನ ದೇವಾಂಗ ಸಂಘಕ್ಕೆ ನೂತನ ಅಧ್ಯಕ್ಷ ಚನ್ನಬಸವ ಗುಡ್ಡದ್, ಗೌರವಾಧ್ಯಕ್ಷ ಬಸವರಾಜ್ ಪಣೇಗೋಳ್ ಮಾತನಾಡಿದರು. ಜಿಲ್ಲಾ ದೇವಾಂಗ ನೌಕರರ ಸಂಘದ ಅಧ್ಯಕ್ಷ ಬಸವರಾಜ್ ರೂಡಗಿ, ತಾಲೂಕು ದೇವಾಂಗ ನೌಕರರ ಸಂಘದ ಅಧ್ಯಕ್ಷ ಶ್ರೀಶೈಲ್ ಬಾವಿಕಟ್ಟಿ, ದೇವಾಂಗ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಎಸ್ಆರ್ ಪ್ಯಾಟಿಗೌಡರ್, ದೇವಾಂಗ ಸಮಾಜದ ಅಭಿವೃದ್ಧಿ ಸಂಘದ ಕಾರ್ಯದರ್ಶಿ ಮುತ್ತಣ್ಣ ಪ್ಯಾಟಿಗೌಡರ್, ವಿಜಯನ ವಿಜಯಪುರ ನಗರ ದೇವಾಂಗ ಸಂಘದ ಅಧ್ಯಕ್ಷ ಪ್ರಸಾದ್ ಬಸರಕೋಟ್, ಸಮಾಜದ ಗಣ್ಯರಾದ ಮಲ್ಲಪ್ಪ ಹೆಬ್ಬಾಳ್ ಶಿರೋಳ್, ಸುಭಾಷ್ ರುದ್ರಗಂಟಿ ನಾಲತ್ವಾಡ್, ಮಲ್ಲಪ್ಪ ಮುದ್ದೇಬಿಹಾಳ್ ಡವಳಗಿ, ಬಸಪ್ಪ ಹುಣಸಾಡ್ ಹಳಗೇರಿ, ಎಂಎಸ್ ಗೋಡ್ಯಾಳ್ ನಿಡಗುಂದಿ, ಸಂಗಣ್ಣ ಡಂಬಾಳ್ ವೀರೇಶ್ ನಗರ್, ಗುರು ಗುಡುಗಂಟಿ ನಾಗಬೇನಾಳ್ ಮೊದಲಾದವರು ಪಾಲ್ಗೊಂಡಿದ್ದರು. ಜಿಟಿ ಮಂಗಳೂರು ಸ್ವಾಗತಿಸಿ ನಿರೂಪಿಸಿದರು. ಶಂಕರ್ ಹೆಬ್ಬಾಳ್ ಹಾಗೂ ಶಿವು ಪ್ಯಾಟಿಗೌಡರ್ ನಿರ್ವಹಿಸಿದರು. ವೀರೇಶ್ ಮಾಶೆಟ್ಟಿ ವಂದಿಸಿದರು.
ಮುದ್ದೇಬಿಹಾಳ ದೇವಾಂಗ ಸಂಘದ ನೂತನ ಪದಾಧಿಕಾರಿಗಳು: ಬಸವರಾಜ್ ಪಣೆಗೋಳ್ ನಾಲತ್ವಾಡ್ ಗೌರವಾಧ್ಯಕ್ಷ, ಚನ್ನಬಸು ಎಸ್ ಗುಡ್ಡದ್ ಮುದ್ದೇಬಿಹಾಳ ಅಧ್ಯಕ್ಷ, ರಮೇಶ್ ಎಸ್ ಹೆಬ್ಬಾಳ್ ಶಿರೋಳ್ ಹಾಗೂ ಸಂಗಣ್ಣ ಎಸ್ ಡಂಬಳ್ ವೀರೇಶ್ ನಗರ್ ಉಪಾಧ್ಯಕ್ಷರು, ಶಿವು ಪ್ಯಾಟಿಗೌಡರ್ ಮುದ್ದೇಬಿಹಾಳ್ ಪ್ರಧಾನ ಕಾರ್ಯದರ್ಶಿ, ಡಾಕ್ಟರ್ I K Balyal Basarkod ಖಜಾಂಚಿ, ವೀರೇಶ್ ಮೋರ್ಕಿ ಹಡಲಗೇರಿ ಕಾರ್ಯದರ್ಶಿ, ವಿಜಯಕುಮಾರ್ ಎಸ್ ಐಹೊಳ್ಳಿ ಹಾಗೂ ದ್ಯಾಮಪ್ಪ ಮುತ್ತು ಹುಣಸಾಳ್ ಶಿರೋಳ್ ಸಂಘಟನಾ ಕಾರ್ಯದರ್ಶಿಗಳು, ಶಂಕರ್ ಇ ಹೆಬ್ಬಾಳ್ ಪತ್ರಿಕಾ ಕಾರ್ಯದರ್ಶಿ, ಕಸ್ತೂರಿ ಗದ್ದೆಪ್ಪನವರ್ ಮುದ್ದೇಬಿಹಾಳ್ ಮಹಿಳಾ ಕಾರ್ಯದರ್ಶಿ ಇವರನ್ನು ಸಮಾಜ ಬಾಂಧವರು ಸೇರಿ ಆಯ್ಕೆ ಮಾಡಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.